ಡ್ರೈವಿಂಗ್ ಲೈಸೆನ್ಸ್ ಪಡೆಯುವುದು ಈಗ ಇನ್ನಷ್ಟು ಸುಲಭ. ನಿಯಮದಲ್ಲಿ ದೊಡ್ಡ ಬದಲಾವಣೆ. ಏನಿದು ಬದಲಾವಣೆ, ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ರಸ್ತೆಗಿಳಿದು ವಾಹನ ಚಲಾಯಿಸಬೇಕು ಅಂದರೆ ಮುಖ್ಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಅಥವಾ ವಾಹನ ಚಾಲನಾ ಪರವಾನಗಿ ಬೇಕೇ ಬೇಕು. ವಾಹನ ಚಾಲನಾ ಪರವಾನಗಿ ಇಲ್ಲದೆ ನೀವು ವಾಹನ ಓಡಿಸಿದರೆ ಅದು ಅಪರಾಧವೂ ಆಗುತ್ತದೆ. ಇನ್ನು ಒಂದು ಚಾಲನಾ ಪರವಾನಗಿ ಪಡೆದುಕೊಳ್ಳಬೇಕು ಅಂದರೆ ಈ ಹಿಂದೆ ಎಷ್ಟು ಕಷ್ಟಪಡಬೇಕಿತ್ತು ಎನ್ನುವುದು ನಿಮಗೆಲ್ಲ ಅನುಭವಕ್ಕೆ ಬಂದಿರಬಹುದು. RTO ಕಚೇರಿಗೆ ಭೇಟಿ ನೀಡಿ ಹೆಚ್ಚು ಸಮಯ ವ್ಯಯಿಸಬೇಕಿತ್ತು. ಆದರೆ ಇನ್ನು ಮುಂದೆ ಈ ಸಮಸ್ಯೆ ಇಲ್ಲ. ನೀವು ಒಂದೇ ಒಂದು ಕ್ಲಿಕ್ ಮೂಲಕ DL ಪಡೆದುಕೊಳ್ಳುವುದಕ್ಕೆ RTO ಅನುವು ಮಾಡಿಕೊಡುತ್ತಿದೆ. ನೀವು ಈಗ ಆನ್ಲೈನ್ ಮೂಲಕವೇ ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಳ್ಳಲು ಸಾಧ್ಯವಿದೆ. ಆನ್ಲೈನ್ ಮೂಲಕವೇ ಅಪ್ಲೈ ಮಾಡಿ. ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಳ್ಳುವುದಕ್ಕೆ ಈ ಹಿಂದೆಯೂ ಆನ್ಲೈನ್ನಲ್ಲಿ ಅಪ್ಲೈ ಮಾಡುವುದಕ್ಕೆ ಅವಕಾಶ ಇತ್ತು. ಆದರೆ ನೀವು ನಿಮ್ಮ ದಾಖಲೆಗಳನ್ನು RTO ಕಚೇರಿಗೆ ಹೋಗಿ ಸಲ್ಲಿಸಿ ಅಲ್ಲಿಂದ ಪರವಾನಗಿ ಪಡೆದುಕೊಳ್ಳಬೇಕಿತ್ತು. ಆದರೆ ಇನ್ನು ಮುಂದೆ ಈ ಎಲ್ಲ ಕೆಲಸಗಳು ಕೂಡ ಆನ್ಲೈನ್ನಲ್ಲಿಯೇ ನಡೆಯುತ್ತವೆ. ಅದಕ್ಕಾಗಿ ನೀವು ಮೊದಲು ಕರ್ನಾಟಕ RTO ಇಲಾಖೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಹೋಗಿ ಅರ್ಜಿ ಸಲ್ಲಿಸಿ. ನಂತರ ನೀವು ಮುಖಪುಟದ ಬಲಭಾಗದಲ್ಲಿ ಕಲಿಕಾ ಪರವಾನಗಿ ಪತ್ರ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಎನ್ನುವ ಎರಡು ಆಯ್ಕೆಗಳು ಕಾಣುತ್ತವೆ. DL ಎಂದು ಆಯ್ಕೆ ಮಾಡಿದರೆ ಅಲ್ಲಿ ಎರಡು ಆಯ್ಕೆಗಳು ಕಾಣುತ್ತವೆ. ಇಲ್ಲಿ ನೀವು ದ್ವಿಚಕ್ರ ವಾಹನಕ್ಕಾಗಿ ಅಥವಾ ನಾಲ್ಕು ಚಕ್ರದ ವಾಹನಕ್ಕಾಗಿ ಅರ್ಜಿ ಸಲ್ಲಿಸುತ್ತಿದ್ದೀರಿ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ RTO ಕಚೇರಿಯ ಅಡ್ರೆಸ್ ಇರುತ್ತದೆ. ನೀವು ನಿಮ್ಮ ಹತ್ತಿರದ RTO ಕಚೇರಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಅರ್ಜಿ ಸಲ್ಲಿಕೆ ಮುಂದುವರಿಸಬಹುದು. ಈ ರೀತಿ ಆನ್ಲೈನ್ ಮೂಲಕವೇ ನೀವು ಡ್ರೈವಿಂಗ್ ಲೈಸೆನ್ಸ್ ಪಡೆದುಕೊಳ್ಳಲು ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.